ಜೇವರ್ಗಿ ಪಟ್ಟಣದಲ್ಲಿ ನೂತನವಾಗಿ ಜಯ ಕರ್ನಾಟಕ ತಾಲೂಕು ಕಚೇರಿ ಉದ್ಘಾಟನೆಗೆ ಭಾಗಿಯಾಗಿ ಪೂಜ್ಯ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ಸೊನ್ನ ಮತ್ತು ಮಾವನೂರಿನ ಪೂಜ್ಯ ಶ್ರೀ ಧರ್ಮರಾಯ ಮುತ್ಯಾನವರು ನೂತನ ಕಾರ್ಯಾಲಯ ಉದ್ಘಾಟನೆ ನೆರವೇರಿಸಿದರು.
ಸಂಘಟನೆ ಕಟ್ಟಿ ಬೆಳೆಸಿದಂಥವ್ರು ಅವರು. ಜಯ ಕರ್ನಾಟಕ ಸಂಘಟನೆ ಬೆಳೆಸ್ಬೇಕಂದ್ರೆ ಅವರು ಸ್ವಂತಕ್ಕಾಗಿ ಬೆಳೆಸಿಲ್ಲ. ಅವರು ಸಾರ್ವಜನಿಕವಾಗಿ ಸಾರ್ವಜನಿಕರು ನನ್ನ ಜೊತೆಗಿದ್ರೆ ನಾವು ಬದುಕ್ತೀವಿ ಅನ್ನೋ ಉದ್ದೇಶದಿಂದ ಜಯ ಕರ್ನಾಟಕ ಸಂಘಟನೆ ಬೆಳೆಸಿದ್ದಾರೆ ಅವರು. ಅದೇ ರೀತಿ ಇವತ್ತು ಹೆಂಗದ ಅಂತಂದ್ರೆ ಜಯ ಕರ್ನಾಟಕ ಸಂಘಟನೆ ಎಲ್ಲಾ ಜಿಲ್ಲೆಗಳಲ್ಲಿ ಯಾವ ಸಂಘಟನೆಗಿಂತಲೂ ಒಂದು ಮುಂಚೂಣಿಯಲ್ಲಿ ಇದೆ ನಮ್ಮ ಜಯ ಕರ್ನಾಟಕ ಸಂಘಟನೆ. ಅದೇ ರೀತಿಯಾಗಿ ಈಗ ಬಿ ಎನ್ ಜಗದೀಶ್ ಅಣ್ಣ ಅವರು ಕೂಡ ಅದೇ ರೀತಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರ ಆಶೀರ್ವಾದದಿಂದ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಸಾರವಾಡ ಅವರು ಅವರು ಕೂಡ ನಮ್ಮ ಕಲ್ಯಾಣ ಕರ್ನಾಟಕದ ವಿಭಾಗೀಯ ಅಧ್ಯಕ್ಷರಾಗಿ ನಮ್ಮ ಆರು ಜಿಲ್ಲೆಗಳ ಉಸ್ತುವಾರಿ ತಗೊಂಡಿದ್ದಾರೆ. ಇಷ್ಟು ಜಯಕನ್ನಡ ಸಂಘಟನೆ ದೊಡ್ಡ ಜಿಲ್ಲೆ ನಮ್ದು ಮತ್ತು ನಮ್ಮ ಆರು ಜಿಲ್ಲೆಗಳ ಕೊಟ್ಟಂತ ಭಾಗ್ಯ ನಮ್ಮ ಜಿಲ್ಲೆಗಾಗಿದೆ. ಅದೇ ರೀತಿ ನಮ್ಗೆ ಮಲ್ಲಿಕಾರ್ಜುನ ಸಾರವಾಡನ ನೇತೃತ್ವದಲ್ಲಿ ಜೇವರ್ಗಿಯಲ್ಲಿ ಕೂಡ ನಮ್ಮ ಜಯ ಕರ್ನಾಟಕ ಸಂಘಟನೆ ಕಾರ್ಯಾಲಯ ಓಪನಿಂಗ್ ಮಾಡಿದ್ದೀವಿ. ಇದಕ್ಕೆ ಏನಂದ್ರೆ ಈಗ ನಮ್ಮ ತಾಲೂಕು ಅಧ್ಯಕ್ಷರು, ತಾಲೂಕು ಪದಾಧಿಕಾರಿಗಳು, ಕಾರ್ಯಾಧ್ಯಕ್ಷರು, ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲರೂ ಸೇರಿ ಇವತ್ತು ನಾವು ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಜೇವರ್ಗಿ ತಾಲೂಕಲ್ಲಿ ಕಾರ್ಯಾಲಯ ಮಾಡಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಸೊನ್ನದ ಪೂಜ್ಯರು ಹಾಗೂ ಮಾವನೂರು ಧರ್ಮರಾಯ ಪೂಜ್ಯರು ಹಾಗೂ ನಾಥಪೀಠ ಕಟ್ಟಿ ಸಂಘವರು ಮತ್ತು ಪ್ರಭು ಮತ್ತು ಬೀರಾಳ್ ಅವರು ಇವರೆಲ್ಲ ನಮ್ಮ ಕಾರ್ಯಾಲಯಕ್ಕೆ ಬಂದು ಆಶೀರ್ವಾದ ಮಾಡಿ.
ಈ ವೇಳೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಪೂಜ್ಯ ಶ್ರೀ ಪ್ರಭುದೇವ ಪುಣ್ಯಾಶ್ರಮ ದೇವದುರ್ಗ ಪೂಜ್ಯ ಶ್ರೀ ನವನಾಥ ಶ್ರೀಗಳು ಸಿದ್ದಶಂಕರಾನಂದ ಶಾಖಾಮಠ ಕಟ್ಟಿಸಂಗಾವಿ ಇವರು ನಾಡು ನುಡಿ ರಕ್ಷಣೆಯ ಜೊತೆಗೆ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಜಯ ಕರ್ನಾಟಕ ಸಂಘಟನೆಯ ಕಾರ್ಯಕ್ಕೆ ತಮ್ಮ ಸ್ವಂತ ಬಲದಿಂದ ಜೇವರ್ಗಿ ಪಟ್ಟಣದ ನೂತನ ಕಚೇರಿ ಪ್ರಾರಂಭಿಸಿದ್ದು, ಜಯ ಕರ್ನಾಟಕದ ತಾಲೂಕಿನ ಎಲ್ಲ ಪದಾಧಿಕಾರಿಗಳಿಗೆ ಪೂಜ್ಯ ಗುರುಗಳು, ಸಾಮಾಜಿಕ ಹೋರಾಟಗಾರರು, ಇಲಾಖೆಯ ಅಧಿಕಾರಿಗಳು ಆಶೀರ್ವದಿಸಿದರು.
ಸರ್, ಕಾರ್ಯಾಲಯದ ಉದ್ಘಾಟನೆ ಮಾಡಿರಲ್ಲ, ಧ್ಯೇಯ ಮತ್ತು ಉದ್ದೇಶ ಏನಿದೆ ಹೇಳ್ತೀರಾ ಸರ್?
ಏನು ಸರ್, ಸಾರ್ವಜನಿಕರಿಗೆ ಜೇವರ್ಗಿ ತಾಲೂಕಿನಲ್ಲಿ ಸಾರ್ವಜನಿಕರಿಗೆ ಯಾವುದೇ ಒಂದು ತೊಂದರೆ ಆದಾಗ ಇಲ್ಲಿಯ ರಾಜಕಾರಣಿಗಳು ಸಾರ್ವಜನಿಕರಿಗೆ ಮತ್ತು ಇಲ್ಲಿಯ ಅಧಿಕಾರಿಗಳು ಸಾರ್ವಜನಿಕರಿಗೆ ಸಿಗುವುದಿಲ್ಲ. ಜೇವರ್ಗಿ ತಾಲೂಕಿನಲ್ಲಿ ನಾವು ಜಯ ಕರ್ನಾಟಕ ಕಾರ್ಯಾಲಯ ಮಾಡಿದ್ದು ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವು ಯಾವುದೇ ಒಂದು ಜನರಿಗೆ ತೊಂದರೆ ಆದಾಗ ನಾವು ಮೊದಲು ನಮ್ಮ ಜಯ ಕರ್ನಾಟಕ ಜಯ ಕರ್ನಾಟಕ ಸಂಘದ ಧ್ವನಿ ಎತ್ತುವಂತ ಕೆಲಸ ನಾವು ಮಾಡ್ಬೇಕಂತೇಳಿ ಈ ಜಯ ಕರ್ನಾಟಕ ಕಾರ್ಯಾಲಯ ಮಾಡಿದ್ದೇವೆ ಸರ್.
ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಯಾವುದಾದ್ರೂ ಕಾರ್ಯಗಳನ್ನ ಕಾರ್ಯರೂಪಕ್ಕೆ ತಂದಿದ್ದೀರಾ ಸರ್ ತಮ್ಮ ಹೋರಾಟದಿಂದ?
ಈಗ ಈಗ ಮುಂಬರುವ ದಿನಗಳಲ್ಲಿ ನಮ್ಮ ಜೇವರ್ಗಿ ತಾಲೂಕಿನಲ್ಲಿ ಪುರಸಭೆಯ ಒಂದು ವ್ಯಾಪ್ತಿಗೆ ಬರ್ತಕ್ಕಂಥ ಪುರಸಭೆಯಲ್ಲಿ ಆರುನೂರ ಎಪ್ಪತ್ತೆರಡು ಮನೆಗಳನ್ನ ಇದು ಹಕ್ಕುಪತ್ರಗಳನ್ನ ವಿತರಣೆ ಮಾಡಬೇಕಾಗಿತ್ತು. ಇಲ್ಲಿ ಅಧಿಕಾರಿಗಳು ನಿರ್ದಾಕ್ಷಿಣ್ಯ ನಿರ್ದಾಕ್ಷಿಣ್ಯೆಯಿಂದ ಇಲ್ಲಿಯ ಫಲಾನುಭವಿಗಳಿಗೆ ಹಕ್ಕುಪತ್ರವನ್ನು ಕೊಟ್ಟಿರುವುದಿಲ್ಲ. ಈಗ ನಮ್ಮ ಜಯ ಕರ್ನಾಟಕದ ಮೊದಲೇ ಹೋರಾಟ ಅದೇ ಇದೆ ಸರ್. ಈಗ ನಾವೇನದ ಎಲ್ಲ ಆರುನೂರ ಎಪ್ಪತ್ತೆರಡು ಮನೆಗಳ ಹಕ್ಕು ಹಕ್ಕುಪತ್ರಗಳನ್ನು ಇಶ್ಯೂ ಇಶ್ಯೂ ಕೊಡುವಂಥ ಕೆಲಸ ನಮ್ಮ ಜಯ ಕರ್ನಾಟಕ ಸಂಘಟನೆ ಮಾಡ್ತದೆ ಸರ್.
ತಮ್ಮ ಹೆಸರು?
ನಿಮ್ಮ ಹೆಸರು? ಒಂದು ಸೆಕೆಂಡ್. ತಮ್ಮ ಹೆಸರು ಸರ್?
ಸರ್.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ತಾಲೂಕು ಅಧ್ಯಕ್ಷರಾದ ಭೀಮಾಶಂಕರ ಬಿಲ್ಲಾಡ ಅವರು, ಕನ್ನಡ ನಾಡಿನ ಸರ್ವತೋಮುಖ ಬೆಳವಣಿಗೆಯಾಗಬೇಕಾದರೆ ಕನ್ನಡದ ಬಗ್ಗೆ ಅಭಿಮಾನ ಹೊಂದಿದರೆ ಸಾಲದು, ಅದನ್ನು ಸಾಕಾರ ಮಾಡಲು ಪ್ರಯತ್ನಗಳು ಆಗಬೇಕು ಎಂದರು. ನಮ್ಮ ಭಾಷೆಯ ಬಗ್ಗೆ ಇರುವ ಕೀಳರಿಮೆ ಬಿಟ್ಟು ಅದನ್ನು ಗೌರವಿಸುವ ಜೊತೆಗೆ ಉಳಿಸಿ ಬೆಳೆಸುವ ಕಾರ್ಯ ಮಾಡಬೇಕು. ಸಾರ್ವಜನಿಕರ ಸಮಸ್ಯೆಗೆ ನಮ್ಮ ಜಯ ಕರ್ನಾಟಕ ಸಂಘಟನೆ ತಮ್ಮ ಜೊತೆಗೆ ನಿಲ್ಲುತ್ತದೆ ಎಂದು ತಿಳಿಸಿದರು. ಅದೇ ರೀತಿಯಾಗಿ ತಾಲೂಕು ಗೌರವಾಧ್ಯಕ್ಷರಾದ ಮಹಾಂತೇಶ್ ಹಿರೇಮಠ ಅಭಿಪ್ರಾಯ ಹಂಚಿಕೊಂಡು, ಮುತ್ತಪ್ಪ ರೈ ಅವರು ಹುಟ್ಟುಹಾಕಿದ ಈ ಸಂಘಟನೆಯನ್ನ ರೈ ಅಣ್ಣ ಅವರ ಮಾರ್ಗದರ್ಶನದಲ್ಲಿ ರಾಜ್ಯಾಧ್ಯಕ್ಷರಾದ ಬಿಎನ್ ಜಗದೀಶ್ ಅವರು ಸಂಘಟನೆ ಪ್ರಾಮಾಣಿಕ ಶ್ರದ್ಧೆಯಿಂದ ಎಲ್ಲಿಯವರೆಗೆ ಮುಂದುವರಿಸಿಕೊಂಡು ಬಂದಿದ್ದಾರೆ. ಆದರೆ ತಮ್ಮ ಸ್ವಂತಕ್ಕಾಗಿ ಅಲ್ಲ, ಸಾರ್ವಜನಿಕರ ಹಿತಾಸಕ್ತಿಗಾಗಿ, ಕನ್ನಡ ನಾಡು ನುಡಿಗಾಗಿ ಬೇರೆ ಸಂಘಟನೆಗಿಂತ ಜಯ ಕರ್ನಾಟಕ ಸಂಘಟನೆ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಮುಂಚೂಣಿಯಲ್ಲಿದೆ.
ಒಂದು ಕಾರ್ಯಾಲಯ ಒಂದು ಉದ್ಘಾಟನೆ ಆಗಿದೆ ಸರ್, ಇದ್ರ ಬಗ್ಗೆ ನಾವು
ನಮ್ಮ ಜೇವರ್ಗಿ ತಾಲೂಕಿನಲ್ಲಿ ಸಾರ್ವಜನಿಕರ ಸೇವೆಗಾಗಿ ಯಾವ ರೀತಿಯಾಗಿ ಈ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ದಿವಂಗತ ಮುತ್ತಪ್ಪ ರೈಯವರು, ಅವರೆಷ್ಟೇ ಶ್ರೀಮಂತರಾಗಿದ್ದರೂ ಸಹ ಬಡವರು ಮತ್ತು ದೀನದಲಿತರ ಏಳಿಗೆಗಾಗಿ ಸಾಮಾಜಿಕ ಕಾರ್ಯ ನಡೆದುಕೊಂತ ಬಂದಿದ್ರು. ಅದೇ ರೀತಿ ಈಗ ಈಗಿರ್ತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷ ಬಿ ಎನ್ ಜಗದೀಶ್ ಅವರ ನೇತೃತ್ವದಲ್ಲಿ ನಮ್ಮ ಜಿಲ್ಲೆಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಸಾರವಾಡ ಅವರ ಒಂದು ಸಮ್ಮುಖದಲ್ಲಿ, ಅದೇ ರೀತಿ ಜೇವರ್ಗಿಯಲ್ಲಿ ಭೀಮಾಶಂಕರ್ ಬಿಲ್ಲಾಡ್ ಅಂತಕ್ಕಂಥ ತಾಲೂಕು ಘಟಕದ ಅಧ್ಯಕ್ಷ ನೇತೃತ್ವದಲ್ಲಿ ಈಗಾಗಲೇ ನಾವು ಹಲವಾರು ಸಾರ್ವಜನಿಕ ಹೋರಾಟಗಳನ್ನು ಮಾಡ್ತಾ ಬಂದಿದ್ದೇವೆ. ಅದಕ್ಕೆ ಉದಾಹರಣೆ ಅಂತಂದ್ರೆ, ಕಳೆದ ಒಂಬತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರತಕ್ಕಂಥ ಪುರಸಭೆ ಆರುನೂರ ಎಪ್ಪತ್ತೆರಡು ಹಕ್ಕುಪತ್ರ ವಿತರಣೆ ಮಾಡದಂತ ಈ ಸರ್ಕಾರದ ವಿರುದ್ಧ ಮುಖ್ಯಮಂತ್ರಿಯವರ ಗಮನಕ್ಕೂ ಸಹ ತಂದಿದ್ದೇವೆ. ಅದೇ ರೀತಿಯಾಗಿ ಪ್ರವಾಹ ಬಂದಾಗ ಕೆಲವು ವರ್ಷಗಳ ಹಿಂದೆ ನಮ್ಮ ಜಯಕರ್ನಾಟಕ ಸಂಘಟನೆಯಿಂದ ಎಲ್ಲಾ ಬಡ ಹೆಣ್ಣು ಮಕ್ಕಳಿಗೆ ಬಟ್ಟೆ ವಿತರಿಸುವುದು ವಿತರಿಸುವುದು.
ಕಲಬುರಗಿ ವಿಭಾಗೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಸಾರವಾಡ ಅವರಿಗೆ ತಾಲೂಕು ಪದಾಧಿಕಾರಿಗಳು ಪಟ್ಟಣದಲ್ಲಿ ಪಟಾಕಿ ಹಚ್ಚಿ ಅದ್ದೂರಿಯಾಗಿ ಕಾರ್ಯಾಲಯಕ್ಕೆ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲೆಯ ಮಹಿಳಾ ಅಧ್ಯಕ್ಷರಾದ ಅನಿತಾ ಪಾಟೀಲ್, ಜಿಲ್ಲಾ ವಕ್ತಾರರು ಮಹಾಂತೇಶ ಹಾದಿಮನಿ, ತಾಲೂಕು ಉಪಾಧ್ಯಕ್ಷರಾದ ಮುನ್ನಕಳ್ಳಿ, ಮಹಿಳಾ ಅಧ್ಯಕ್ಷರಾದ ಯಲ್ಲಮ್ಮ ಕವಲ್ದಾರ, ಪರಮೇಶ ಬೀರಾಳ, ನಾಗರಾಜ ಪಾಟೀಲ್, ಲಕ್ಷ್ಮಣ ಪವಾರ, ಚಂದ್ರಶೇಖರ್ ನಾಟಿಕರ್, ರವಿ ಪಾಟೀಲ್, ಶಕೀಲ್ ಬಡಗಾರ್, ಮಲ್ಲೇಶಿ ವೆಂಕಟೇಶ್ ಪಟ್ಟೇದಾರ್, ಜೈ ಭೀಮ್ ನಾಟಿಕಾರ, ಸಿದ್ದು ಸಿತಾಳ ಉಪಸ್ಥಿತರಿದ್ದರು. Lakshmana Pawar, nine live news, Kalaburagi.